ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ವ್ಲಾಗಲ್ಲಿ ಬಂದರೆ ಇದು ಹಬ್ಬಕ್ಕೆ ಮುಂಚೆ ವ್ಲಾಗ್, ಅಂದರೆ ಇಪ್ಪತ್ತೈದನೇ ತಾರೀಕು ಅವತ್ತಿನ ದಿನ ನನ್ನ ಮಗಂದು birthday ಇತ್ತು. ಅದಕ್ಕೆ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ದೇವ್ರ ಫೋಟೋಗಳೆಲ್ಲ ನೀಟಾಗಿ ಒರೆಸಿ ದೇವ್ರ ಪತ್ರೆ ಎಲ್ಲ ತೊಳ್ಕೊಂಡು ಆಮೇಲೆ ದೇವ್ರ ದೀಪ ಹಚ್ಚೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆ ಐದು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದಕ್ಕೆ ಈಗ ಒಂಬತ್ತು ಗಂಟೆ ಆಯಿತು. ಅಂದರೆ ಅವಾಗವಾಗ ಅಡುಗೆ ಮನೆಗೆ ಹೋಗೋದು, ಅಲ್ಲಿ ಸ್ವಲ್ಪ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡೋದು, ಮತ್ತೆ ಬರೋದು, ದೇವ್ರ ಮನೆಯಲ್ಲಿ ಪೂಜೆಗೆ ಸಿದ್ಧ ಮಾಡೋದು, ಹೀಗಾಗಿತ್ತು ಅವತ್ತಿನ ದಿನದ ಕೆಲಸ. ಯಾಕಂದರೆ ಇನ್ನು ನನ್ನ ಮಗ ಎಲ್ಲೋ ಹೊರಗಡೆ ಹೋಗಬೇಕು ಅಂತಂದ, ಅದಕ್ಕೆ ಅಷ್ಟರೊಳಗಡೆ ಪೂಜೆನೂ ಮುಗಿಸ್ಕೊಬೇಕು, ಬ್ರೇಕ್ಫಾಸ್ಟು ರೆಡಿ ಆಗಿರಬೇಕು, ಅದಕ್ಕಾಗಿ ಈ ರೀತಿ ಮಾಡ್ಕೊತಾ ಇದ್ದೆ. ಇನ್ನು ಇರೋ ಹೂವನೇ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟೆ. ಹೂವು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು ದೇವ್ರ ಮನೆಯಲ್ಲಿ. ಸರಿ, ಇನ್ನು ಮಾರ್ಕೆಟ್ಗೆ ಹೋಗಿ ತಗೊಂಬಂದು ಮಾಡೋದ್ರೊಳಗಡೆ ಲೇಟ್ ಆಗೋಗುತ್ತೆ, ಅದಕ್ಕೆ ಪೂಜೆ ಸಿಂಪಲ್ಲಕ್ಕೆ ಮುಗಿಸ್ಕೊಂಬಿಟ್ಟು ಇನ್ನು ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ಅವನು ಇಬ್ಬರು ದೇವಸ್ಥಾನಕ್ಕೆ ಹೋಗ್ತಿದ್ರಿ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಎಲ್ಲಿಗಾದ್ರೂ ಹೊರಗಡೆ ಹೋಗು ಅಂತ ಹೇಳಿದ್ದೆ. ಇಲ್ಲಾಂದರೆ ಫ್ರೆಂಡ್ಸ್ ಜೊತೆ ಹೋಗಿ ಸೇರ್ಕೊಂಡಿದ್ದಾನೆ ಅಂತಂದರೆ ಈಗ ಕಾಲೇಜ್ ಬೇರೆ ರಜಾ ಇದೆ, ಇನ್ನು ಬರೋದು ಸಂಜೆ ಆಗೋಗುತ್ತೆ ಅವನು, ಅದಕ್ಕಾಗಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ರಿ. ಅವನಿಗೆ ಎರಡು ಶರ್ಟು ಅಂತ ತಗೊಂಡಿದ್ರಿ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಹಾಕ್ಕೊಂಡಿದ್ದೆ, ದೇವಸ್ಥಾನದಿಂದ ಬಂದ ತಕ್ಷಣವೇ ಅದನ್ನು ಬಿಚ್ಬಿಟ್ಟು ಇದನ್ನು ಹಾಕ್ಕೊಂಡೆ. ಎರಡು ಜೊತೆ ತೊಗೊಂಬಂದಿದ್ರೆ, ಅಂದರೆ ಪ್ಯಾಂಟ್ ಒಂದು ತಗೊಂಡು ಶರ್ಟ್ ಎರಡು ತಗೊಂಡಿದ್ರಿ. ಸಾಯಂಕಾಲ ಕೇಕ್ ಕಟ್ ಮಾಡೋವಾಗ ಒಂದು ಹಾಕ್ಕೊಳ್ಳಿ ಅಂತ ಹೇಳಿದ್ದೆ. ಬಟ್ ಫಸ್ಟ್ ಹಾಕ್ಕೊಂಡಿದ್ದಿದ್ದು ಶರ್ಟ್ ಯಾಕೋ ಸ್ವಲ್ಪ ಡಲ್ ಕಾಣ್ತಿತ್ತು. ಇನ್ನು ಫ್ರೆಂಡ್ಸ್ನೆಲ್ಲ ಮೀಟ್ ಆಗಕ್ಕೆ ಹೋಗ್ತಾನಲ್ಲ ಅಂತ ಹೇಳಿಬಿಟ್ಟು ಈ ಶರ್ಟ್ನೇ ಹಾಕ್ಬಿಟ್ಟು ಕಳಿಸಿದ್ರಿ. ಇನ್ನು ಒಂದು ಸ್ವಲ್ಪ ಗ್ರಾಸರೀಸ್ ಬೇಕಾಗಿತ್ತು, ಮನೆಗೆ ಖಾಲಿ ಆಗಿತ್ತು. ಬಿಗ್ ಬಜಾರ್ ಇತ್ತು ಮನೆ ಹತ್ತಿರದಲ್ಲೇ, ಅಂದರೆ ವಾಕೇಬಲ್ ಡಿಸ್ಟೆನ್ಸಲ್ಲೇ ಇದೆ. ಸರಿ ಹೋಗಿ ತೊಗೊಂಬಂದ್ಬಿಡೋಣ ಅಂತ ಹೇಳಿ ಒಬ್ಬಳೇ ನಾನು ರೆಡಿ ಆಗ್ತಿದ್ದೆ. ಇನ್ನು ನನ್ನ ಮಗಳು ಅವಳಿಗೂ ಏನೋ ಬೇಕು ಅಂತಂದ್ಲು. ಯಾಕಂದರೆ ಅವರು ಈ ನಡುವೆ ಡಯಟ್ ಫಾಲೋ ಆಗ್ತಿದ್ದಾರೆ, ಅದಕ್ಕಾಗಿ ಅವ್ರಿಗೂ ಏನೋ ಬೇಕು ಅಂತ ಹೇಳಿಬಿಟ್ಟು ಹೇಳಿದ್ಲು. ಅದಕ್ಕೆ ಅವಳನ್ನೂ ರೆಡಿ ಆಗಕ್ಕೆ ಕೇಳಿದೆ. ಇನ್ನು ನಾನು ನನ್ನ ಮಗಳು ಇಬ್ಬರು ಬಂದಿದ್ರಿ. ಮನೆ ಹತ್ತಿರದಲ್ಲೇ ಇರೋದು, ವಾಕೇಬಲ್ ಡಿಸ್ಟೆನ್ಸಲ್ಲೇ ಇದೆ, ಹೋಗಿ ತಗೊಂಬಂದ್ಬಿಡೋಣ ಅಂತ ಹೇಳಿಬಿಟ್ಟು ಬಂದ್ರಿ. ಇನ್ನು ಅವಳಿಗೇನು ಬೇಕೋ ಅದು ನೋಡ್ತಿದ್ಲು, ನನಗೇನು ಬೇಕು ಅಂತ ಹೇಳಿಬಿಟ್ಟು ನಾನು ತಗೊತಾ ಇದ್ದೆ. ನನಗೆ ಯಾಕೋ ಈ ಥರ ಬಿಗ್ ಬಜಾರು ಈ ಮಾಲುಗಳಲ್ಲಿಗಿಂತ ಈ ರೇಷನ್ ಅಂಗಡಿದಲ್ಲಿ ಮನೆಗೆ ಬೇಕಾಗಿರೋ ಕಿಚನ್ ವಾ ಗ್ರಾಸರೀಸ್ ತಗೊಂಡ್ರೇ ಬೆಟರು ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲಿ ನಮಗೆ ಕಾಲು ಕೆ ಜಿ ಕೊಡು ಅಂತಂದರೂ ಕಟ್ಕೊಡ್ತಾರೆ, ಪಾಪ ಐವತ್ತು ರೂಪಾಯಿ ಕೇಳಿದ್ರು ಕೊಡ್ತಾರೆ, ನೂರು ರೂಪಾಯಿ ಕೇಳಿದ್ರು ಕೊಡ್ತಾರೆ. ಇಲ್ಲಿ ಅಂದರೆ ಪಾಕೆಟ್ ಮೇಲೆ ಎಷ್ಟು ಹಾಕಿದರೆ ನಾವು ಅಷ್ಟೇ ತಗೊಬೇಕಾಗುತ್ತೆ. ಇಲ್ಲಿ ಬಂದಿದ್ದೀರಿ ಅಂತಂದರೆ ಐದರಿಂದ ಆರು ಸಾವಿರನೂ ಆಗೋಗುತ್ತೆ. ಅದೇ ರೇಷನ್ ಅಂಗಡಿದಲ್ಲಿ ನಾವು ಎಷ್ಟು ದುಡ್ಡು ತಗೊಂಡೋಗಿರ್ತೀರೋ ಅಷ್ಟು ದುಡ್ಡರಲ್ಲೇ ತೊಗೊಂಬರ್ಬೋದು, ಎಲ್ಲನೂ ತೊಗೊಂಬರ್ಬೋದು. ಆದರೆ ನಮ್ಮ ಮಕ್ಕಳು ಆದರೆ ಇಲ್ಲಿಗೆ ಎಳ್ಕೊಂಬರ್ತಾರೆ, ಇಲ್ಲಿ ಪ್ರತಿಯೊಂದು ಸಿಗುತ್ತೆ ಅಂತ ಹೇಳಿಬಿಟ್ಟು. ರೇಷನ್ ಅಂಗಡಿಯಲ್ಲೂ ಸಿಗುತ್ತೆ. ನನಗೆ ಯಾಕೋ ಅದೇ ವರ್ತು ಅಂತ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಹೇಳಿ ಕಾಮೆಂಟ್ ಮಾಡಿ. ನಾವೊಂದು ನಾಲ್ಕು ರೂಪಾಯಿನೂ ಮಿಕ್ಸ್ಕೊಬೋದು ರೇಷನ್ ಅಂಗಡಿಗೆ ಹೋದರೆ. ಇಲ್ಲಿ ಬಂದರೆ ಇನ್ನೂ ನಮ್ಮದೇ ಎಕ್ಸ್ಟ್ರಾ ಖರ್ಚುಗಳಾಗಿರುತ್ತೆ. ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಬರೋದೇ ಒಂದು, ಅಲ್ಲಿ ಆಗೋದೇ ಒಂದು.
ಇನ್ನು ಮಕ್ಳು ಕೇಳೋದಿಲ್ವಲ್ಲ, ಇನ್ನು ಅವ್ರಿಗೂ ಬೇಕಾಗಿರೋದು ಸಿಗುತ್ತೆ ಅಂತ ಹೇಳಿ ಫಸ್ಟ್ ಇಲ್ಲಿಗೆ ಕರ್ಕೊಂಬಂದ್ಬಿಡ್ತಾರೆ. ಇನ್ನೇನೇನು ಬೇಕೋ ಎಲ್ಲ ಶಾಪಿಂಗ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಜ್ಯೂಸೂ ಗೋಬಿನೂ ತಿನ್ನಬೇಕು ಅಂತ ಅನ್ನಿಸ್ತು, ಜ್ಯೂಸ್ ಕುಡ್ಕೊಂಬಿಟ್ಟು ಹಾಗೆ ಬರಬೇಕಾದ್ರೆ ಇನ್ನು ನನ್ನ ಮಗನಿಗೆ ಬರ್ತ್ಡೇಗೆ ಎರಡು ಜೊತೆ ಕೊಡಿಸಿದ್ದೆ. ಅವನಿಗೆ ಕೊಡಿಸ್ಬೇಕಾದ್ರೆ ಅವಳಿಗೂ ಒಂದು ಜೊತೆ ಕೊಡಿಸಿದ್ದೆ ಬಟ್ಟೆ. ಬಟ್ ಅದು ಸಿಂಪಲ್ಲಾಗಿತ್ತು, ಗ್ರ್ಯಾಂಡಾಗಿರಲಿಲ್ಲ. ಹಬ್ಬಕ್ಕೆ ಅಂತಂದರೆ ಹೆಣ್ಮಕ್ಳು ತುಂಬ ಟ್ರೆಡಿಷ್ನಲ್ ಆಗಿ ರೆಡಿ ಆದರೆ ಚೆನ್ನಾಗಿರುತ್ತೆ. ಈ ಡ್ರೆಸ್ ನಂಗೆ ತುಂಬ ಇಷ್ಟ ಆಯಿತು. ಬರಬೇಕಾದ್ರೆ ಗೊತ್ತಿರೋ ಅಂಗಡಿನೇ, ಇನ್ನು ಅಲ್ಲಿ ತಗೊಂಬಿಡೋಣ ಅಂತ ಹೇಳಿಬಿಟ್ಟು ಹೋಗಿ ತಗೊಂಬಂದ್ಬಿಟ್ಟೆ. ಚೂಡಿದಾರ್ ಟೈಪ್ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಇದು ತುಂಬಾ ಇಷ್ಟ ಆಯಿತು. ಅದಕ್ಕೆ ಇದೊಂದು ಡ್ರೆಸ್ಸು ಅವಳಿಗೆ ತಗೊಂಬಂದ್ರಿ, ನೋಡೋಣ ಹಬ್ಬಕ್ಕೆ ಹಾಕೋಣ ಅಂತ ಹೇಳಿಬಿಟ್ಟು. ಹೆಣ್ಮಕ್ಳು ನೀಟಾಗಿ ರೆಡಿ ಆದರೆ ನಂಗೆ ನೋಡೋದಕ್ಕೆ ತುಂಬಾ ಇಷ್ಟ. ಅದರಲ್ಲೂ ಅವಳಿಗೆ ಸೀರೆ ಉಡ್ಸಿದ್ರೆ ಇಲ್ಲಾಂದರೆ ಹಾಫ್ ಸ್ಯಾರಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತಾಳೆ. ಬಟ್ ಅವಳು ಅದನ್ನೆಲ್ಲ ಅಷ್ಟೊಂದು ಇಷ್ಟಪಡೋದಿಲ್ಲ. ಆ ಥರ ಸೀರೆ ಆಗಲಿ ಹಾಫ್ ಸ್ಯಾರಿ ಆಗಲಿ ಅವಳು ಹಾಕ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈ ಥರ ಇದ್ದರೆ ಆದರೂ ಮಾಡರ್ನಾಗಿ ಹಾಕ್ಕೊತಾಳೆ ಅಂತ ಹೇಳಿಬಿಟ್ಟು ತಗೊಂಬಂದೆ. ಇದು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಟೋನಿ ಬ್ರೂನೋಗೆ ಅಂತ ಹೇಳಿಬಿಟ್ಟು ಸ್ಟಿಕ್ ತಗೊಂಬಂದಿದ್ರಲ್ವ, ಅಂದರೆ ಈ ರೀತಿ ಬೋನ್ಸ್ ತೊಗೊಂಬರ್ತೀರಿ, ಅವ್ರ ಫೇವ್ರೇಟ್ ಇದು. ಟೋನಿಗೊಂದು ಕೊಟ್ಟು ಬ್ರೂನೋಗೊಂದು ಕೊಟ್ಟಿದ್ದೆ. ಟೋನಿ ನೋಡಿ ತಿಂತಾ ಇದ್ದಾನೆ, ಬ್ರೂನೋ ಕೈಯಲ್ಲಿ ಇದನ್ನು ಕಚ್ಚಕ್ಕಾಗಲ್ಲ ಜಾಸ್ತಿ, ಪಾಪ ಚಿಕ್ಕವನಲ್ವ, ಚಿಕ್ಕ ಚಿಕ್ಕ ಹಲ್ಲುಗಳು. ಆದರೆ ಟೋನಿ ಹೇಗೆ ತಿಂತಿದ್ದಾನೆ ಅಂತ ಹೇಳಿ ನೋಡ್ಕೊಂಡು ಕೂತಿರ್ತಾನೆ. ಇವನಿಗೆ ಚಿಕ್ಕ ಚಿಕ್ಕದು ಇದೆಯಾ ಅಂತ ಅಂದರೆ ತೀರಾ ಚಿಕ್ಕದು ಕೊಡ್ತಾರೆ, ಗಂಟ್ಲಲ್ಲಿ ಹಾಕ್ಕೊಂಡ್ಬಿಡ್ತಾರೇನೋ ಅಂತ ಹೇಳ್ಬಿಟ್ಟು ತರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಚ್ಕೊಂಡು ಕೂತಿದ್ದಾನೆ, ಎಷ್ಟೊತ್ತು ಕಚ್ಚಿದ್ರು ಕಚ್ಚಕ್ಕಾಗಲ್ಲ. ಒಂದು ಸ್ವಲ್ಪ ಹೊತ್ತು ಕೊಟ್ಬಿಟ್ಟು ಆಮೇಲೆ ತೆಗೆದು ಸೈಡ್ಗೆ ಇಟ್ಬಿಡ್ತೀನಿ, ಅವನ ಕೈಯಲ್ಲಿ ಆಗಲ್ಲ ಅಂತ. ಇನ್ನು ಹಾಗೆ ಬಿಗ್ ಬಜಾರಲ್ಲಿ ಇನ್ಸ್ಟೆಂಟಾಗಿ ಈ ರೀತಿ ಫ್ರೆಂಚ್ ಫ್ರೈಸ್ ಇತ್ತು, ಅದನ್ನು ತಗೊಂಬಂದೆ ಮಕ್ಳಿಗೆ ಸಾಯಂಕಾಲಕ್ಕೆ ಮಾಡಿಕೊಡೋಣ ಅಂತ ಹೇಳಿ. ಇನ್ನು ಬಿಸಿ ಬಿಸಿಯಾಗಿ ಮಾಡಿಕೊಟ್ಬಿಟ್ಟು ಟೊಮೆಟೊ ಕೆಚಪ್ ಇದ್ದರೆ ಅದನ್ನು ಹಾಕಿ ಕೊಟ್ಬಿಟ್ಟೆ, ಸಂಜೆ ತಿಂದ್ಕೊಳ್ಳಿ ಅಂತ. ಇನ್ನು ಮನೆಗೆ ಗ್ರಾಸರೀಸ್ ಎಲ್ಲ ತೊಗೊಂಬಂದಿದ್ನಲ್ವ, ಅದನ್ನೇನು ವೀಡಿಯೋ ಶೂಟ್ ಮಾಡೋದಕ್ಕೆ ಹೋಗಿಲ್ಲ, ಸಖತ್ ಸಾಕಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಡೋಣ ಅಂತ ಹೇಳಿ ಮಲಗಿಬಿಟ್ಟಿದ್ದೆ. ಇದು ನನ್ನ ಮಗಳು ವೀಡಿಯೋ ಮಾಡ್ತಿದ್ಲು. ಆಮೇಲೆ ಲಾಸ್ಟಲ್ಲಿ ನಾನು ಬಂದು ನೋಡಿದೆ, ಬಟ್ ಇವೆಲ್ಲ ತೆಗಿಬೇಕು ಅಂತ ಅನ್ನಿಸ್ತು. ಇದೆಲ್ಲ ನೋಡಿ ಕುಂಬಳಕಾಯಿ ಬೀಜದ್ದು ಇದು ನಿಮ್ಗೆ ನೆನಪಿದೆಯೋ ಇಲ್ವೋ, ಚಿಕ್ಕ ಮಕ್ಕಳಲ್ಲಿ ಅದು ಕುಂಬಳಕಾಯಿ ಒಡೆದು ಅಮ್ಮ ಅವ್ರು ಏನಾದರೂ ಪಲ್ಯ ಮಾಡಿದ್ರೆ ನಾವು ಆ ಬೀಜನೆಲ್ಲ ಬಿಡಿಸಿ ತಿಂತಾಯಿದ್ರೆ, ಅದನ್ನು ಇವಾಗ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ. ಅದನ್ನೇ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನನ್ನ ಮಗದು birthday ಇತ್ತಲ್ವ, ಸಂಜೆ ಅವರಪ್ಪ ಕೇಕ್ ತೊಗೊಂಬಂದಿದ್ರು. ಪಾಪ ಅವ್ರು ಇರಲಿಲ್ಲ, ಇವ್ನು ಬರೋದ್ರ ಒಳಗಡೆ ಲೇಟ್ ಆಯಿತು, ಅವ್ರಿಗೆ ಡ್ಯೂಟಿ ಇತ್ತು ಅಂತ ಡ್ಯೂಟಿಗೆ ಹೋದರು. ಇನ್ನು ಸಿಂಪಲ್ಗೆ ಕೇಕ್ ತರಿಸಿದ್ರಿ, ಇನ್ನು ನಾವು ಮಾತ್ರ ತಾನೇ ಅಂತ ಹೇಳ್ಬಿಟ್ಟು. ಆದರೆ ಮಗುಗೆ ಯಾವಾಗೂ ಕಟ್ ಮಾಡಿಸಿ ಅಭ್ಯಾಸ. ಇನ್ನು ಸಿಂಪಲ್ಗೆ ಈ ರೀತಿ ಕೇಕ್ನ ಕಟ್ ಮಾಡಿಸ್ಬಿಟ್ರಿ. ಅವನು ಬೇಡ ಅಂತಂದ, ಯಾಕಂದರೆ ಫ್ರೆಂಡ್ಸ್ ಎಲ್ಲ ಮಾಡೇ ಮಾಡ್ತಾರೆ ಕಂಪಲ್ಸರಿ. ಇವರು ಅಷ್ಟೇ ಅವ್ರ ಫ್ರೆಂಡ್ಸಿಗೆ birthday ಆದಾಗ ಎಲ್ಲರೂ ಸೇರಿ ಮಾಡ್ತಾರೆ, ಹಾಗೆ ಮಾಡ್ತಾರೆ ಅಮ್ಮ ಬೇಡ ಅಂತಂದ. ಬಟ್ ನಮ್ಮ ಖುಷಿಗೋಸ್ಕರ ಒಂದು ಚಿಕ್ಕದಾಗಾದರೂ ಕೇಕ್ ಕಟ್ ಮಾಡು, ಚಿಕ್ಕ ಮಗುವಿಂದ ಕಟ್ ಮಾಡಿಸಿ ಅಭ್ಯಾಸ ಇವಳಿಗಾಗಲಿ ನನ್ನ ಮಗನಿಗಾಗಲಿ. ಅದಕ್ಕೆ ಇನ್ನು ಸಿಂಪಲ್ಗೆ ಕೇಕ್ ಕಟ್ ಮಾಡಿಸಿದ್ರೆ ನಮ್ಮ ಮನೆಯವ್ರು ಒಬ್ರಿಲ್ಲ ಅನ್ನೋ ಬೇಜಾರಿತ್ತು.
ಅವನು ಇನ್ನು ಬೇಗನೆ ಬಂದ, ಅವ್ನು ಬಟ್ ಅವ್ನು ಬರೋದ್ರ ಒಳಗಡೆ ಇನ್ನು ಅವರಪ್ಪ ಹೋಗಿದ್ರು ಡ್ಯೂಟಿಗೆ. ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ನಾವು ಮಾತ್ರ ಕಟ್ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೊಂದು ಸ್ವಲ್ಪ ತೆಗೆದು ಇಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಇವ್ರ ಫ್ರೆಂಡ್ಸ್ಗೆ ಕೊಟ್ಬಿಡೋದಕ್ಕೆ ಹೇಳಿದೆ. ಇನ್ನು ತಗೊಂಡು ಹೋದ. ನಾವು ಏನು ಅಷ್ಟೊಂದು ಕೇಕ್ ತಿನ್ನೋದಿಲ್ಲ. ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.